ಇದು ಕಳಸಾಪುರ ನಿವಾಸಿ ಅರುಣ್ ಕತೆ. ತನ್ನ ಕುಟುಂಬದೊಂದಿಗೆ ಆ ಹಳ್ಳಿಯಲ್ಲಿ ವಾಸವಾಗಿದ್ದಳು. ಅವಳ ಕುಟುಂಬವು ಅವಿಭಕ್ತ ಕುಟುಂಬವಾಗಿತ್ತು. ಅದರಲ್ಲಿ ಚಿಕ್ಕಪ್ಪ, ಚಿಕ್ಕಮ್ಮ, ಅವರ ಮಕ್ಕಳು ಮತ್ತು ಅವಳ ತಂದೆ ತಾಯಿ ಎಲ್ಲರೂ ಒಟ್ಟಿಗೆ ವಾಸವಾಗಿದ್ದರು. ಆದರೆ ಅವಳ ತಾಯಿಯ ಚಿಕ್ಕಮ್ಮ ಯಾವಾಗಲೂ ಅರುಣಳ ತಾಯಿಯ ಮೇಲೆ ದ್ವೇಷ ಇಟ್ಟುಕೊಂಡಿದ್ದಳು. ಒಂದು ದಿನ ಅರುಣಾಳ ಚಿಕ್ಕಮ್ಮ ಸಂಬಂಧಿಕರು ಉಳಿದುಕೊಳ್ಳಲು ಬಂದರು. ಅವರಲ್ಲಿ ಒಬ್ಬ ಕಿರಣ್ ಎಂಬ ಹುಡುಗನಿದ್ದನು. ಅವನು ಅರುಣನ ಜೊತೆ ಚೆನ್ನಾಗಿ ಮಾತನಾಡುತ್ತಿದ್ದ ಮತ್ತು ಅವನು ಅವಳ ಜೊತೆ ಸ್ನೇಹಿತನಾಗಿದ್ದಾನೆ. ಕಿರಣ್ ಅವಳನ್ನು ಹಾಸ್ಟೆಲ್ನಿಂದ ಮನೆಗೆ ಕರೆದುಕೊಂಡು ಬರುತ್ತಿದ್ದಾಗ, ನಿನ್ನ ಚಿಕ್ಕಪ್ಪ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ ಎಂದು ಹೇಳಿದ. ಅರುಣ ಚಿಕ್ಕಪ್ಪನನ್ನು ನೋಡಲು ಬರಲು ಸಿದ್ಧವಾದಳು. ಬರುವಾಗ ಕಿರಣ್ ವೇಗವಾಗಿ ಕಾರು ಚಲಿಸುತ್ತಿದ್ದ. ಕಿರಣ್ ಕಾರನ್ನು ನಿಧಾನವಾಗಿ ಓಡಿಸು, ನನಗೆ ಭಯವಾಗುತ್ತಿದೆ ಎಂದಳು. ರಾತ್ರಿ ಕತ್ತಲಾಗಿತ್ತು, ರಸ್ತೆಯಲ್ಲಿ ಸರಿಯಾಗಿರಲಿಲ್ಲ. ಕಿರಣ್ ಚಿಕ್ಕಪ್ಪ ಚೆನ್ನಾಗಿದ್ದಾರೆ ಎಂದು ಕೇಳಿದಳು. ಇಲ್ಲ, ಚಿಕ್ಕಪ್ಪ ತುಂಬಾ ಹುಷಾರಿಲ್ಲ, ಆದ್ದರಿಂದ ನಾನು ವೇಗವಾಗಿ ಕಾರನ್ನು ಓಡಿಸುತ್ತೇನೆ ಎಂದನು. ಸರಿ, ರಸ್ತೆಯನ್ನು ಸರಿಯಾಗಿ ನೋಡಿಕೊಂಡು ಕಾರು ಓಡಿಸು. ಸರಿ, ನೀನು ಚಿಂತಿಸಬೇಡ, ನಾನು ಸರಿಯಾಗಿ ಊರಿಗೆ ಕರೆದುಕೊಂಡು ಹೋಗುತ್ತೇನೆ ಎಂದು. ದಾರಿಯಲ್ಲಿ ಹೋಗುತ್ತಿರುವಾಗ ಕಾರು ಇದ್ದಕ್ಕಿದ್ದಂತೆ ನಿಂತುಬಿಟ್ಟಿತು. ಅರುಣ್ ಕೋಪದಿಂದ ಕಿರಣನನ್ನು ನೋಡಿದಳು. ಮನೆ ತಲುಪಲು ಇನ್ನೂ ಒಂದು ಗಂಟೆ ಬೇಕಾಗಿತ್ತು. ರಸ್ತೆ ಚಿಕ್ಕದಾಗಿತ್ತು ಮತ್ತು ಅಪಾಯಕಾರಿಯಾಗಿತ್ತು. ಆಗ ಇನ್ನೊಂದು ಕಡೆಯಿಂದ ಕಾರು ಬಂದು ಸೈಡಿಗೆ ಹೆಡ್ಲೈಟ್ ಬಡಿಯಿತು. ಆದರೂ ಅವರು ಕಾರನ್ನು ನಿಲ್ಲಿಸಲಿಲ್ಲ. ಇನ್ನೊಂದು ಕಾರು ನಿಲ್ಲಿಸದೆ ಅವರ ಕಡೆ ಚಲಿಸುತ್ತಿತ್ತು. ಯಾವ ಕಾರು ನಿಲ್ಲಿಸದೆ ಹೋಗುತ್ತಿತ್ತು. ಮತ್ತೊಂದು ಕಾರು ಬಂದು ಅವನು ಕಾರನ್ನು ನಿಲ್ಲಿಸದೆ ಕಾರನ್ನು ಸೈಡಿಗೆ ಹಾಕಬಾರದೆಂದು ಬೈಯುತ್ತಿದ್ದನು. ಹೇಗೋ ಸರಿ ಕಾರು ರೆಡಿ ಮಾಡಿಕೊಂಡು ಮನೆಗೆ ತಲುಪುವಾಗ ಮನೆ ಲಾಕ್ ಆಗಿತ್ತು. ಆಶ್ಚರ್ಯವಾಗಿ ಪಕ್ಕದಲ್ಲಿ ನಿಂತಿದ್ದ ಕಿರಣನನ್ನು ನೋಡಿ ಕೇಳಿದಳು, ಮನೆಯಲ್ಲಿ ಯಾರೂ ಇಲ್ಲವಾ? ಹಾಗಾದರೆ ನೀವು ನನಗೆ ಯಾಕೆ ಸುಳ್ಳು ಹೇಳಿದಿರಿ? ಚಿಕ್ಕಪ್ಪನಿಗೆ ಹುಷಾರಿಲ್ಲವೆಂದು ಅಲ್ಲಿಂದ ಯಾಕೆ ಕರೆದುಕೊಂಡು ಬಂದಿರಿ? ಚಿಕ್ಕಮ್ಮ ಕೂಡ ಇಲ್ಲಿ ಕಾಣಿಸುತ್ತಿಲ್ಲ. ಅನಂತರ ಕಿರಣ ನಗುಮುಖದಿಂದ ಮುಂದೆ ಸಾಗಿದ. ಹೌದು, ಬಾಗಿಲು ತೆಗೆಯುವಾಗ ನಾನು ನಿಮಗೆ ಸುಳ್ಳು ಹೇಳಿದೆ ಎಂದ. ನೀವು ನನ್ನ ಜೊತೆ ಬರುತ್ತಿರಲಿಲ್ಲ, ಅದಕ್ಕೆ ಹಾಗೆ ಹೇಳಿದೆ. ಈಗ ಒಳಗೆ ಬನ್ನಿ, ನಿಮಗೊಂದು ಸರ್ಪ್ರೈಸ್ ಕಾದಿದೆ. ಅದಕ್ಕೆ ಅರುಣ್ ಒಳಗೆ ಹೋಗಲು ಸಿದ್ಧವಿರಲಿಲ್ಲ. ಕಿರಣ್ ಅವಳನ್ನು ಬಲವಂತವಾಗಿ ಒಳಗೆ ಕರೆದುಕೊಂಡು ಹೋದ. ಆದರೂ ಅವಳು ಬಲವಂತವಾಗಿ ಒಳಗೆ ಕರೆದುಕೊಂಡು ಹೋದೆ. ಅವಳು ಹೆಚ್ಚು ಹೊತ್ತು ಹೊರಗೆ ನಿಲ್ಲಲು ಸಾಧ್ಯವಿರಲಿಲ್ಲ. ಅವಳು ಅವನನ್ನು ಹಿಂಬಾಲಿಸಿ ಒಳಗೆ ಹೋದ ತಕ್ಷಣ ಕತ್ತಲ ಕೋಣೆ ಇದ್ದಕ್ಕಿದ್ದಂತೆ ಬೆಳಕಿನಿಂದ ತುಂಬಿತು. ಎಲ್ಲ ಕಡೆ ಬಲೂನಿನಿಂದ ಅಲಂಕಾರ ಮಾಡಲಾಗಿತ್ತು. ಒಂದು ಬದಿಯಲ್ಲಿ ಕೇಕ್ ಇಡಲಾಗಿತ್ತು. ಅರುಣ್ ತಕ್ಷಣ ಇದೆಲ್ಲ ಏನು ಎಂದು ಕೇಳಿದಳು. ಮತ್ತೆ ಅವಳು ಕಿರಣ್ ಕಡೆ ನೋಡಿದಳು ಮತ್ತು ಅವನು ಮುಗುಳ್ನಕ್ಕು, ಇಂದು ನಿನ್ನ ಹುಟ್ಟುಹಬ್ಬ. ಮನೆಯವರೆಲ್ಲರಿಗೂ ನಾನು ಸರ್ಪ್ರೈಸ್ ನೀಡಿದ್ದಾರೆ. ಅದಕ್ಕೆ ನಾನು ನಿಮ್ಮನ್ನು ಅಲ್ಲಿಂದ ಕರೆದುಕೊಂಡು ಬಂದೆ. ಇದನ್ನು ಕೇಳಿದ ಅರುಣ ಎಲ್ಲರ ಕಡೆ ನೋಡಿದಳು. ಇದುವರೆಗೂ ಯಾರೂ ನನ್ನ ಹುಟ್ಟುಹಬ್ಬ ಆಚರಿಸಿರಲಿಲ್ಲ. ಯಾರಿಗೂ ನೆನಪಿರಲಿಲ್ಲ. ಹಾಗಾದರೆ ಇದ್ದಕ್ಕಿದ್ದಂತೆ ಮನೆಯವರ ಪ್ರೀತಿ ಅರುಣಳ ಮೇಲೆ ಏಕೆ ಹೆಚ್ಚಾಯಿತು? ಅವಳಿಗೆ ಅರ್ಥವಾಗಲಿಲ್ಲ. ಕಿರಣ್ ಉದ್ದೇಶ ಇಷ್ಟವಾಗಿರಲಿಲ್ಲ. ಅವನು ಅವಳಿಗೆ ಒಂದು ಉಡುಗೊರೆ ಕೊಟ್ಟನು. ಉದ್ದೇಶಪೂರ್ವಕವಾಗಿ ಅವಳ ಸುತ್ತಲೂ ಸುತ್ತುತ್ತಿದ್ದನು. ಪರೀಕ್ಷೆ ಮುಗಿದ ನಂತರ ಅವಳು ಹಳ್ಳಿಗೆ ಹಿಂದಿರುಗಿದಳು. ಅವಳ ಚಿಕ್ಕಮ್ಮ ಮತ್ತು ಅವಳ ತಾಯಿ ಮನೆಯ ಕೆಲಸದಲ್ಲಿ ಸಹಾಯ ಮಾಡುತ್ತಿದ್ದಳು. ಪರಿಸ್ಥಿತಿ ಒಂದು ಕಾಲದಲ್ಲಿ ಚೆನ್ನಾಗಿತ್ತು ಎಂದು ಭಾವಿಸಿದಳು. ಅವಳ ಚಿಕ್ಕಪ್ಪ ಚಿಕ್ಕಮ್ಮನ ಮೇಲೆ ತುಂಬಾ ಅವಲಂಬಿತರಾಗಿದ್ದರು. ಆಕೆಯ ತಂದೆ ಆಘಾತದಲ್ಲಿ ಕಾಲು ಮುರಿದುಕೊಂಡು ಹಾಸಿಗೆ ಹಿಡಿದಾಗ ಅನಂತರ ಅರುಣ ಒಂದೇ ಒಂದು ವಿಷಯದಲ್ಲಿ ಆಶ್ಚರ್ಯವಾಗಲು ಬಹಳಷ್ಟು ಹೋರಾಟ ಅನಂತರ ಅವಳು ನಗರ ಪ್ರದೇಶ ಕಾಲೇಜಿಗೆ ಸೇರಿಕೊಂಡಳು. ಆಗಲೇ ಅವಳು ತಿಂಗಳಿಗೊಮ್ಮೆ ಊರಿಗೆ ಬರುತ್ತಿದ್ದಳು. ಅವಳು ಬಂದಾಗ ಚಿಕ್ಕಪ್ಪ ಚಿಕ್ಕಮ್ಮನಿಂದ ಮಾತು ಕೇಳುತ್ತಿದ್ದಳು. ಇದನ್ನೆಲ್ಲ ಕೇಳಿದ ಅವಳ ಹೃದಯ ಉರಿಯುತ್ತಿತ್ತು. ಕೋಪ ಬರುತ್ತಿತ್ತು. ಆದರೆ ಅವಳ ತಾಯಿ ಏನೂ ಮಾತನಾಡಬೇಡ ಎಂದು ಮಾತು ತೆಗೆದುಕೊಂಡಳು. ಈ ಜನರು ನಮ್ಮನ್ನು ಬಲವಂತವಾಗಿ ಹೊರಗೆ ಹಾಕುತ್ತಾರೆ. ಆ ದಿನ ಕಿರಣ್ ತನ್ನ ಸ್ನೇಹಿತನೊಂದಿಗೆ ಕೃಷಿ ಕೆಲಸ ಮುಗಿಸಿ ಮನೆಗೆ ಬರುತ್ತಿರುವಾಗ ಇದ್ದಕ್ಕಿದ್ದಂತೆ ಅರುಣನನ್ನು ಭೇಟಿಯಾದಳು. ಅವನನ್ನು ತನ್ನ ಮುಂದೆ ನೋಡಿ ಭಯಭೀತಳಾದಳು ಮತ್ತು ಅಲ್ಲಿಂದ ಹೋಗಲು ಬಯಸಿದಳು. ಆದರೆ ಅವನು ದಾರಿಯಲ್ಲಿ ನಿಂತಿದ್ದು ಅವನ ಮುಖದಲ್ಲಿ ಸಿಟ್ಟು ಎದ್ದು ಕಾಣುತ್ತಿತ್ತು. ಕಿರಣ್ ಸ್ನೇಹಿತೆ ಅರುಣನನ್ನು ನೋಡಿದಳು. ಅವನನ್ನು ನೋಡಿದಾಗ ತಕ್ಷಣ ಓಡಿಹೋದಳು. ಅವನು ಅಡ್ಡಗಟ್ಟಿದ. ಅರುಣ್, ನಾನು ಹೋಗಬೇಕು, ದಾರಿ ಬಿಡು ಎಂದು ಕೋಪದಿಂದ. ಆದರೆ ಸಮಾಧಾನ ಮಾಡಿಕೊಂಡು ಮೆಲ್ಲನೆ ಕೇಳಿದಳು. ನಾನು ಮನೆಗೆ ಹೋಗಬೇಕು, ದಾರಿ ಬಿಡು ಎಂದಳು. ಹುಡುಗಿಯರನ್ನು ಕಿಚಾಯಿಸುವುದು ಎಂದರೆ ಅವನಿಗೆ ತುಂಬಾ ಇಷ್ಟ. ಅವನು ಹಳ್ಳಿಯ ಜನರಿಂದ ತನ್ನ ಮುಂದೆ ನಿಂತಿರುವವರ ಬಗ್ಗೆ ಅನೇಕ ವಿಷಯಗಳನ್ನು ಹೇಳುತ್ತಿದ್ದ. ನಾನು ನಿಮ್ಮಂಥವರ ಹುಡುಗಿಯರ ಜೊತೆ ಮಾತನಾಡುವುದಿಲ್ಲ. ನನಗೆ ಅದು ಇಷ್ಟವೂ ಇಲ್ಲ ಎಂದು ಹೇಳಿದನು. ಅವಳು ತನ್ನ ಕಣ್ಣುಗಳನ್ನು ನೇರವಾಗಿ ನೋಡಿ, ನನ್ನಂಥ ಹುಡುಗಿಯರೊಂದಿಗೆ ನಿಮಗೇನು ಸಂಬಂಧ? ಅವನಿಗೆ ಎಷ್ಟೊಂದು ಧೈರ್ಯ ಹೇಗೆ ಎಲ್ಲಿಂದ ಬಂತು ಎಂದು ನನಗೆ ತಿಳಿದಿರಲಿಲ್ಲ. ಏ ಹುಡುಗಿ, ನನ್ನ ಜೊತೆ ಮಾತನಾಡಬೇಡ. ನಿನ್ನ ಚರಿತ್ರೆ ನನಗೆ ಚೆನ್ನಾಗಿ ಗೊತ್ತಿದೆ. ನೀನು ಎಷ್ಟು ಒಳ್ಳೆಯವಳು, ಎಷ್ಟು ಶುದ್ಧ ಸ್ವಭಾವದವಳೆಂದು. ಒಂಟಿಯಾಗಿ ತಿರುಗಾಡುತ್ತಿರುವ ಆ ರಾಕ್ಷಸನ ಜೊತೆ ಅವಳನ್ನು ಹಳ್ಳಿಗೆ ಕರೆತಂದ ವ್ಯಕ್ತಿಯ ಹೇಳಿಕೆಯ ಬಗ್ಗೆ ಅರುಣಳಿಗೆ ಏನೂ ಹೇಳಲು ಸಾಧ್ಯವಾಗಿರಲಿಲ್ಲ. ಹೇಗಾದರೂ ಅವಳು ತನ್ನ ಪಾತ್ರವನ್ನು ಇತರರಿಗೆ ವಿವರಿಸಲು ಬಯಸುವುದಿಲ್ಲ. ಅವಳು ಮೌನವಾಗಿದ್ದಳು. ಕಂಡು ವುಹಾನ್ ದಾರಿ ಬಿಟ್ಟು ಪಕ್ಕಕ್ಕೆ ಸರಿದನು. ಅನಂತರ ಅವರು ಮನೆಯ ತಲುಪುವವರೆಗೂ.
ಅರುಣಾಳ ಮುಖ ಕೋಪದಿಂದ ಕೆಂಪಗಾಗಿತ್ತು. ಮನೆ ತಲುಪಿದ ನಂತರ ಹೊಲದಿಂದ ತಂದ ಬಟ್ಟೆಯನ್ನು ಪಕ್ಕಕ್ಕೆ ಪಕ್ಕಕ್ಕೆ ಇಟ್ಟು ಲಿವಿಂಗ್ ರೂಮಿನಲ್ಲಿರುವ ನಲ್ಲಿಗೆ ಮುಖ ಮತ್ತು ಕಾಲುಗಳನ್ನು ತೊಳೆಯುತ್ತಾ ಪ್ರಾರಂಭಿಸಿದಳು. ಮೊದಲು ಅವಳ ಕೈಕಾಲುಗಳು ಕೊಳೆಯಾಗಿತ್ತು. ಮೊಳಕಾಲಿನವರೆಗೂ ತೊಳೆಯುತ್ತಿರುವಾಗ ಕೋಣೆಯ ಕಿಟಕಿಯಿಂದ ಇಣುಕುತ್ತಿರುವುದನ್ನು ನೋಡಿದಳು. ಅರುಣಾಳು ನಿನ್ನ ಕಾಲುಗಳು ಮುಚ್ಚಿಕೊಂಡು ನಲ್ಲಿ ಬಂದ್ ಮಾಡಿ ರೂಮಿಗೆ ಹೋದರು. ನೀನು ಕಿಟಕಿಯಿಂದ ಇಣುಕಿ ನೋಡುತ್ತಿದ್ದೀಯಲ್ಲ, ನಾಚಿಕೆಯಾಗುವುದಿಲ್ವಾ? ನನ್ನನ್ನು ಯಾಕೆ ಹಾಗೆ ನೋಡುತ್ತಿದ್ದೀಯಾ? ಹೇ, ನಾನು ನಿನ್ನ ಸ್ನೇಹಿತ ಎಂದು ಭಾವಿಸಿದ್ದೇನೆ. ಅರುಣಾಳಿಗೆ ಅಂತೂ ಅವನ ನಿಜವಾದ ಬಣ್ಣ ತಿಳಿಯಿತು. ಅಂದಿನಿಂದ ಅವನ ಜೊತೆ ಮಾತನಾಡುವುದನ್ನು ನಿಲ್ಲಿಸಿದಳು. ಆದರೆ ಅವಳನ್ನು ಹಿಂಬಾಲಿಸುತ್ತಲೇ ಇದ್ದನು. ಹೀಗಾಗಿ ಅವಳಿಗೆ ತೊಂದರೆ ಕೊಡುತ್ತಿದ್ದನು ಮತ್ತು ಕೆಲವೊಮ್ಮೆ ಅವನು ಏನಾದರೂ ಮಾಡುತ್ತಿದ್ದನು. ಆದರೆ ಮನೆಯಲ್ಲಿ ಎಲ್ಲರ ಸಮ್ಮುಖದಲ್ಲಿ ಅರುಣ ಅವಳಿಗೆ ಏನು ಹೇಳಲು ಸಾಧ್ಯವಾಗುತ್ತಿರಲಿಲ್ಲ. ನನಗೆ ಏನಾಗುತ್ತಿದೆ ಎಂದು ಹೇಳಲು ಆಗುತ್ತಿರಲಿಲ್ಲ. ಮತ್ತೆ ಅವಳು ಏನಾದರೂ ಕೇಳಿದರೆ ಅವಳ ಚಿಕ್ಕಮ್ಮ ಅವಳ ಸಂಬಂಧಿ. ಅರುಣಾಳ ವಿರುದ್ಧ ತಿರುಗಿ ಅರುಣಾಳ ಈ ಭಯ ಅವನಿಗೆ ಇನ್ನಷ್ಟು ಪ್ರೋತ್ಸಾಹಿಸುತ್ತಿತ್ತು. ಒಂದು ರಾತ್ರಿ ಅವನು ಛಾವಣಿಯ ಮೇಲೆ ಕುಳಿತು ತನ್ನ ತಂದೆ ಮೊದಲು ಆರೋಗ್ಯದಿಂದ ಇದ್ದ ದಿನಗಳನ್ನು ನೆನೆಸಿಕೊಳ್ಳುತ್ತಿದ್ದಳು. ಆಗ ಅವಳ ಜೀವನ ಎಷ್ಟು ಚೆನ್ನಾಗಿ ಸಾಗಿತ್ತು. ಆದರೆ ಅನಂತರ ಅವನು ಟೆರೇಸಿಗೆ ಬಂದು ಅರುಣಾ ಅವನು ಬಂದಿರುವುದು ತಿಳಿದಿರುವುದಿಲ್ಲ. ಅವಳು ತನ್ನದೇ ಆದ ಆಲೋಚನೆಯಲ್ಲಿದ್ದಳು. ಇದ್ದಕ್ಕಿದ್ದ ಹಾಗೆ ಯಾರೋ ಅವಳ ಭುಜದ ಮೇಲೆ ಕೈ ಇಟ್ಟರು. ಗಾಬರಿಗೊಂಡು ಅವಳು ತನ್ನ ಮುಂದೆ ನಿಂತಿರುವವನನ್ನು ಕಂಡು ಅವನು ಕುಡಿದಿರುವವನಂತೆ ಕಾಣುತ್ತಿದ್ದ. ಅವನಿಗೆ ನಿಲ್ಲಲು ಆಗುತ್ತಿರಲಿಲ್ಲ. ಅರುಣಾ ಆತಂಕದಿಂದ ಕೇಳಿದಳು, ಈ ಸಮಯದಲ್ಲಿ ಇಲ್ಲಿ ನೀನು ಏನು ಮಾಡುತ್ತಿರುವೆ? ಇಲ್ಲಿರುವುದು ಯಾರಾದರೂ ನೋಡಿದರೆ ಇನ್ನೊಂದು ಕಥೆಯನ್ನು ಸೃಷ್ಟಿ ಮಾಡುತ್ತಾರೆ. ಈ ಆಲೋಚನೆಯಿಂದ ತೊಂದರೆಗೊಳಗಾಗುತ್ತೇನೆ. ಅವನು ಎರಡೂ ಕೈಯನ್ನು ಬಲವಾಗಿ ಹಿಡಿದುಕೊಂಡನು. ಆಗ ಅವಳು ಕೂಗಲಾರಂಭಿಸಿದಳು. ನನ್ನ ಕೈ ನೋವಾಗುತ್ತಿದೆ, ಬಿಟ್ಟುಬಿಡು ಎಂದು. ಆದರೂ ಅವನು ಅವಳ ಜೊತೆ ಹೋಗುತ್ತಲೇ ಇದ್ದನು. ಅವಳ ಎರಡೂ ಭುಜಗಳನ್ನು ಬಲವಾಗಿ ಹಿಡಿದುಕೊಂಡನು. ಅನಂತರ ಅವಳು ಜೋರಾಗಿ ಕೂಗಲಾರಂಭಿಸಿದಳು ಮತ್ತು ನನ್ನನ್ನು ಬಿಟ್ಟುಬಿಡು ಎಂದು ಕೂಗಿದಳು. ಅವನು ತುಂಬಾ ಕುಡಿದಿದ್ದರಿಂದ ಅವನ ಮಾತುಗಳು ಅವಳಿಗೆ ಅರ್ಥವಾಗುತ್ತಿರಲಿಲ್ಲ. ಅವಳು ತುಂಬಾ ಗಲಾಟೆ ಮಾಡಲು ಪ್ರಾರಂಭಿಸಿದಳು. ಅನಂತರ ಅವಳ ಕೂಗು ಕೇಳಿ ಎಲ್ಲರೂ ಹೊರಗೆ ಬಂದರು. ಅವನ ಜೊತೆ ಅನುಚಿತವಾಗಿ ವರ್ತಿಸುವುದನ್ನು ನೋಡಿದರು. ಅನಂತರ ಚಿಕ್ಕಮ್ಮ ಮತ್ತು ಅವಳ ತಾಯಿ ಬಂದು ನಿಂತರು. ಅರುಣಾ ತೇವಗೊಂಡ ಕಣ್ಣುಗಳಿಂದ ಅವರನ್ನು ನೋಡಿದಳು. ಅವಳು ಬೇಗ ಮುಂದೆ ಬಂದು ಅವನನ್ನು ತಳ್ಳಲು ಆರಂಭಿಸಿದಳು. ಅವನು ಅವಳ ಮುಖಕ್ಕೆ ಬಲವಾಗಿ ಹೊಡೆದನು. ಅವನ ಮುಖಕ್ಕೆ ಹೊಡೆದು ಹಿಂದಿರುಗಿ ಬಲವಾಗಿ ಅವಳು ಹೊಡೆದಳು. ಆಗ ಅರುಣ್, ನನ್ನ ತಾಯಿಯ ಮೇಲೆ ಕೈ ಮಾಡಲು ನಿನಗೆ ಎಷ್ಟು ಧೈರ್ಯ? ನೀನು ನಿನ್ನ ದುರ್ವರ್ತನೆಯನ್ನು ಇಷ್ಟು ದಿನ ಸಹಿಸಿಕೊಂಡಿದ್ದೇನೆ. ಆದರೆ ಅದರರ್ಥ ನಾನು ನಿನ್ನನ್ನು ಸಹಿಸಿಕೊಳ್ಳುತ್ತೇನೆ ಎಂದು.
ಏನನ್ನೂ ಮಾಡಲಾರೆ ಎಂದು ಅರ್ಥವಲ್ಲ. ಈ ಸಮಯದಲ್ಲಿ ಅವರ ಚಿಕ್ಕಮ್ಮ ಮುಂದೆ ಬಂದಳು. ಅವಳು ಏನು ಮಾಡುತ್ತಿದ್ದಾಳೆ ಎನ್ನುವುದು ಕೇಳದೆ, ನೀನು ಅವನನ್ನು ನಿನ್ನ ಜಾಲದಲ್ಲಿ ಸಿಕ್ಕಿಸಿ ಇಲ್ಲಿಯವರೆಗೆ ಕರೆತಂದಿರಬೇಕು. ಅದಕ್ಕಾಗಿ ಅವನು ಇಲ್ಲಿಗೆ ಬಂದನು. ಈಗ ನೀನು ಮುಗ್ಧೆಯಂತೆ ನಟಿಸುತ್ತಿರುವೆ. ಅವನು ನನಗೆ ಚೆನ್ನಾಗಿ ಗೊತ್ತು, ಅವನು ಹೀಗೆ ಮಾಡಲ್ಲ. ನಿನ್ನ ತಾಯಿ ಹೇಗೆಂದು ನನಗೆ ಚೆನ್ನಾಗಿ ಗೊತ್ತು. ಅವನು ಎಂಥ ವ್ಯಕ್ತಿ ಎಂದು ಗೊತ್ತಿದ್ದರೂ ಅರುಣಾಳನ್ನು ಪಕ್ಕಕ್ಕೆ ತಳ್ಳಿ ಅವನ ಕೈ ಹಿಡಿದು ಕೆಳಗೆ ಕರೆದುಕೊಂಡು ಹೋದ. ಅವಳ ಕೆಟ್ಟ ವರ್ತನೆಯನ್ನು ನೋಡಿದರೂ ನೀವು ಹೀಗೆ ಮಾತನಾಡುತ್ತಿರುವಿರಲ್ಲ, ಇದು ನನಗೆ ಅರ್ಥವಾಗಲಿಲ್ಲ. ಚಿಕ್ಕಮ್ಮ ಉತ್ತರಿಸದೆ ಕರೆದುಕೊಂಡು ಹೋದರು. ಮದ್ಯಪಾನ ಮಾಡುತ್ತಾನೆ ಅವಳಿಗೆ ತಿಳಿದಿತ್ತು. ಅವಳ ಚಿಕ್ಕಮ್ಮ ಅದನ್ನು ಮರೆಮಾಚುತ್ತಿದ್ದಳು. ಈಗ ಎಲ್ಲರ ಮುಂದೆ ಬಯಲಾಯಿತು. ಅರುಣಾ ಅಳುತ್ತಾ ತನ್ನ ತಾಯಿಯೊಂದಿಗೆ ಕೋಣೆಗೆ ಬಂದು ಮಲಗಿದಳು. ಅವಳ ತಾಯಿ ಚಿಂತಿಸುತ್ತಿರುವುದನ್ನು ಅರುಣಾ ಅವಳನ್ನು ಸಮಾಧಾನ ಮಾಡಿ ಅವಳಿಗೆ ಔಷಧಿ ನೀಡಿ ಮಲಗಿಸಿದರು. ಸ್ವಲ್ಪ ಸಮಯದ ನಂತರ ಕೋಣೆಯ ಬಾಗಿಲು ತೆರೆದು ಒಳಗೆ ಯಾರೋ ಪ್ರವೇಶಿಸಿದಂತಾಯಿತು. ಅವಳು ನಿದ್ರೆಯಲ್ಲಿ ಜಾರಿದ್ದಳು. ಕತ್ತಲೆಯಲ್ಲಿ ಏನನ್ನೋ ನೋಡಲು ಪ್ರಾರಂಭಿಸಿದಳು. ಆದರೆ ಬೇರೆ ಯಾರೂ ಅಲ್ಲ ಎಂಬ ಅರ್ಥವಾಯಿತು. ಓ, ನೀನು ಇಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ಆತಂಕದಲ್ಲಿ ಕೇಳಿದಳು. ಅವನು ಕೆಟ್ಟದಾಗಿ ವರ್ತಿಸುತ್ತಿದ್ದ. ಅಲ್ಲೇ ಅವಳ ತಾಯಿ ಮಲಗಿದ್ದಳು. ಅವಳು ಅವನ ಗಂಟಲನ್ನು ಜೋರಾಗಿ ಹಿಡಿದುಕೊಂಡು ಕೆಟ್ಟದಾಗಿ ವರ್ತಿಸುತ್ತಿದ್ದ. ಆಗ ಅವಳ ತಾಯಿ ಕಣ್ಣು ತೆರೆದಳು. ಭಯದಿಂದ ಭೀತಳಾಗಿ ಅವನನ್ನು ಹೊರಗೆ ತಳ್ಳಿದಳು. ಆದರೆ ಅರುಣಾಳಿಗೆ ಅವಳು ಇಲ್ಲಿಂದ ಓಡಿ ಹೋಗು ಎಂದಳು. ಅಮ್ಮ, ನಾನು ಎಲ್ಲಿಗೆ ಓಡಿ ಹೋಗಲಿ? ನಾನು ಎಲ್ಲಿಗೂ ಓಡಿ ಹೋಗಲು ಸಾಧ್ಯವಿಲ್ಲ. ನೀನು ಎಲ್ಲಿಗೆ ಹೋಗುತ್ತೀಯೋ ಗೊತ್ತಿಲ್ಲ, ಆದರೆ ಓಡಿ ಹೋಗು. ಇನ್ನು ನೀನು ಇಲ್ಲಿ ಇರುವುದು ಸರಿಯಿಲ್ಲ. ಅವನು ನಿನ್ನನ್ನು ಬಿಡುವುದಿಲ್ಲ. ಇಲ್ಲಿ ಯಾರೂ ಅವನಿಗೆ ಹೇಳುವುದಿಲ್ಲ. ಎಲ್ಲರೂ ನಮ್ಮನ್ನು ದ್ವೇಷಿಸುತ್ತಾರೆ. ಅದಕ್ಕೆ ನೀನು ಇಲ್ಲಿಂದ ಹೊರಟು ಹೋಗು ತಾಯಿ ಹೇಳಿದ. ಅವಳು ತಾಯಿಯ ಮಾತನ್ನು ಪಾಲಿಸಿ ಒಂದು ಹಾಳೆಯನ್ನು ತೆಗೆದುಕೊಂಡು ಮುಖ ಮರೆಮಾಚಿಕೊಂಡು ಹೊರಟು ಹೋದಳು. ಅವನು ಮದ್ಯದ ಅಮಲಿನಲ್ಲಿ ಹೊರಟು ಹೋದ. ಅರುಣಾ ಮನೆಯಿಂದ ಹೊರಡಲು ಬಂದಾಗ ಇನ್ನೂ ಬೆಳಗಿನ ಸಮಯವಾಗಿತ್ತು. ಅವಳು ವೇಗವಾಗಿ ಹೆಜ್ಜೆ ಹಾಕಲು ಪ್ರಾರಂಭಿಸಿದಳು. ಇದ್ದಕ್ಕಿದ್ದಂತೆ ಏನೋ ಅವಳಿಗೆ ಬಡಿದಂತಾಯಿತು. ಅವಳು ಕಷ್ಟಪಟ್ಟು ತನ್ನನ್ನು ತಾನು ನಿಯಂತ್ರಿಸಿಕೊಂಡು ಮುಂದೆ ನೋಡಿದಾಗ ಅಲ್ಲಿ ಯಾರೋ ನಿಂತಿರುವುದನ್ನು ಕಂಡಳು. ಅವಳು ಯಾರನ್ನು ಕೇಳಿದಳು. ಆ ಕಡೆಯಿಂದ ಕರೆಯ ಧ್ವನಿ ಕೇಳಿತು. ಅವಳನ್ನು ಮುಂದೆ ನಿಂತಿರುವುದು ಕಂಡು ಕೈಯಲ್ಲಿ ಒಂದು ಕೈಚೀಲವಿತ್ತು. ಹಾಳೆಯಿಂದ ಮುಖ ಮುಚ್ಚಿಕೊಂಡು. ಕಿರಣಳನ್ನು ವಿಚಿತ್ರವಾಗಿ ನೋಡಿದ. ನೀನು ನೀನು ಪ್ರೀತಿಸುವ ಹುಡುಗರೊಂದಿಗೆ ಓಡಿ ಹೋಗುತ್ತಿದ್ದೀಯಾ? ನಿನ್ನಂಥ ಹುಡುಗಿಯರು ಹೀಗೆ ಒಬ್ಬರನ್ನು ಒಬ್ಬರು ಬಿಟ್ಟು ಹಿಡಿಯುತ್ತಾರೆ ಎಂದು ಹೇಳಿದ. ಅರುಣ್ ಮಾತಿಗೆ ಉತ್ತರಿಸಲು ಸಾಧ್ಯವಿರಲಿಲ್ಲ. ಅವಳು ಬೇಜಾರು ಮಾಡಿಕೊಳ್ಳದೆ ಬೇರೆ ದಾರಿಯಿಂದ ಹೊರಟು ಹೋದಳು. ಬಸ್ ನಿಲ್ದಾಣಕ್ಕೆ ಹೋಗಿ ಬೆಂಗಳೂರು ಬಸ್ ಹತ್ತಿದಳು. ಆಗ ಅವಳು ಅಲ್ಲಿಂದ ಹಾಸ್ಟೆಲಿಗೆ ಹೋಗಲು ಸಾಧ್ಯವಾಯಿತು. ಅವಳು ಬೆಂಗಳೂರು ತಲುಪುವಷ್ಟರಲ್ಲಿ ಬೆಳಗಾಗಿತ್ತು.
ಅವಳು ಬೆಂಗಳೂರಿನಲ್ಲಿ ಓದು ಮುಗಿಸಿಕೊಂಡು ಬರುವಷ್ಟರಲ್ಲಿ ಅವಳ ತಂದೆ ತೀರಿಕೊಂಡಿದ್ದ. ಆಗ ಅವಳಿಗೆ ಬೆಂಗಳೂರಿನಲ್ಲಿ ದೊಡ್ಡ ಕಂಪನಿಯೊಂದರಲ್ಲಿ ಕೆಲಸ ಸಿಕ್ಕಿತು. ಅವಳು ಅವಳ ತಾಯಿಯನ್ನು ಕರೆದುಕೊಂಡು ಬಂದು ಆಫೀಸಿನಲ್ಲಿ ಒಬ್ಬ ಹುಡುಗನನ್ನು ಪ್ರೀತಿಸಿ ಮದುವೆಯಾಗಿ ಅಮ್ಮನನ್ನು ಚೆನ್ನಾಗಿ ಸಾಕಿ ಸುಖಕರ ಜೀವನವನ್ನು ಸಾಗಿಸುತ್ತಿದ್ದಳು.